Hello friends, welcome to Bharati's Hobby. ಎಲ್ರಿಗೂ ಇವತ್ತು nagarapanchami ಹಬ್ಬದ ಶುಭಾಶಯಗಳು. ಸಾಮಾನ್ಯವಾಗಿ ಪತ್ತೋಳೆಯನ್ನು ಹಬ್ಬದ ದಿನವೇ ಮಾಡಬೇಕು, ಅದಕ್ಕಿಂತ ಮೊದಲು ಮಾಡಬಾರ್ದು ಎನ್ನುವ ನಂಬಿಕೆ ಇದೆ. ಸೊ ನಾನಿವತ್ತು ಬೆಳಿಗ್ಗೆ ಬೇಗನೆ ಎದ್ದು ಇದನ್ನು ತಯಾರಿಸಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ಈಸಿಯಾಗಿ ನೋಡಿ ಇದರ ಎಲೆಯನ್ನು ತೆಗೆದುಹಾಕ್ಬೋದು. ನೋಡಿ ಎಂಥ ಸಾಫ್ಟ್ ಆಗಿದೆ ಅಂತ. ನೀವು ನಾನು ನಿನ್ನೆ ರಾತ್ರಿ ಹೇಳಿದ ಹಾಗೆ ಅಕ್ಕಿಯನ್ನು ನೆನೆಸಿಟ್ರೆ ಇದೇ ರೀತಿಯಾಗಿ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಪತ್ತೋಳಿಯನ್ನು ತಯಾರಿಸ್ಬೋದು. ನಾನು ನಿನ್ನೆ ಈ ವಿಡಿಯೋದಲ್ಲಿ ತಿಳಿಸಿದಂತೆ ನೋಡಿ, 1 ಕಪ್ ದೋಸೆ ಅಕ್ಕಿ ಮತ್ತು 1 ಕಪ್ ಕುಚ್ಚಲಕ್ಕಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಇವೆರಡನ್ನು ನಾನು ನಿನ್ನೆ ರಾತ್ರಿಯೇ ಚೆನ್ನಾಗಿ ವಾಶ್ ಮಾಡಿ ನೆನೆಸಿ ಇಟ್ಟಿದ್ದೆ. ಯಾಕೆಂದರೆ ಅಕ್ಕಿ ಸುಮಾರು 7-8 ತಾಸುಗಳವರೆಗೆ ನೆನೆದಿರಬೇಕು. ಫ್ರೆಂಡ್ಸ್ ನೋಡಿ, ಇವತ್ತಿನ ಬೆಳಗ್ಗೆ ಇದನ್ನು ಓಪನ್ ಮಾಡ್ತಾ ಇದ್ದೇನೆ. ಇವೆರಡನ್ನು ನಾವು ರುಬ್ಬಬೇಕು, ಅದನ್ನು ಆಮೇಲೆ ತೋರಿಸ್ತೇನೆ. ಇದಕ್ಕಿಂತ ಮೊದಲು ನಾವು ಮಾಡಬೇಕಾದದ್ದು ಮತ್ತೊಂದು ಮುಖ್ಯವಾದ ಕೆಲಸ ಇದೆ. ಅಂದರೆ ಇದರ ಒಳಗೆ ಹಾಕುವ ಹೂರಣಕ್ಕೆ ನಾವು ಮೊದಲು ರೆಡಿ ಮಾಡಿಕೊಳ್ಬೇಕು. ನೋಡಿ, ನಾನೀಗ ಒಂದು ಕಾಯಿಯನ್ನು ತುರಿದಿಟ್ಕೊಂಡಿದ್ದೇನೆ. ಅದನ್ನು ಈಗ ಒಂದು ಚಿಕ್ಕ ಕಡಾಯಿಗೆ ಹಾಕ್ತಾ ಇದ್ದೇನೆ. ಆನಂತರ ಅದಕ್ಕೆ ನೋಡಿ 1 ಕಪ್ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಈ ಬೆಲ್ಲವನ್ನು ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಈ ಕಡಾಯಿಯನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಇದಕ್ಕೀಗ 1 ಸ್ಪೂನು ತುಪ್ಪವನ್ನು ಸೇರಿಸಿದ್ದೇನೆ. ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೇನೂ ಇಡ್ಬೋದು. ನೋಡಿ ಫ್ರೆಂಡ್ಸ್, ಲೋ ಫ್ಲೇಮ್ನಲ್ಲಿ ಇದನ್ನು ಹಾಗೆ ತಿರುಗಿಸಿ ಬೇಕಂದರೆ ಒಂದೆರಡು ಸ್ಪೂನಷ್ಟು ನೀರನ್ನು ಸೇರಿಸ್ಕೊಳ್ಬೋದು. ನೋಡಿ, ನಾನು ಕೂಡ ಕೇವಲ ಒಂದೆರಡು ಸ್ಪೂನಷ್ಟು ನೀರನ್ನೆಲ್ಲ ಹಾಕಿದ್ದೇನೆ. ಇಲ್ಲಿ ಬೆಲ್ಲ ಕರಗುವ ತನಕನೂ ನೀವು ಲೋ ಫ್ಲೇಮ್ನಲ್ಲಿ ತಿರುಗಿಸ್ತಾ ಇರಿ. ಪಾಕ ಮಾಡುವ ಅವಶ್ಯಕತೆಯೇ ಇಲ್ಲ. ಬೆಲ್ಲದ ಚಿಕ್ಕ ಚಿಕ್ಕ ಉಂಡೆಗಳನ್ನು ನೋಡಿ ಸೌಟ್ನಿಂದ ಹಾಗೆ ತಿಕ್ಕಿ ಸ್ವಲ್ಪ ಕರಗಿಸಲಿಕ್ಕೆ ಪ್ರಯತ್ನ ಪಡಿ. ಯಾವ ಕಾರಣಕ್ಕೂ ನೀರನ್ನು ಮತ್ತೆ ಸೇರಿಸಬೇಡಿ. ಬೆಲ್ಲ ಕರಗಿದ ಕೂಡಲೇ ಇದು ನೀರಾಗುತ್ತೆ. ನೋಡಿ, ಒಂದೆರಡು ನಿಮಿಷದಲ್ಲೇ ಬೆಲ್ಲ ಕರಗಿದೆ. ನಾನೀಗ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಮಿಶ್ರಣ ಸ್ವಲ್ಪ ದಪ್ಪಗಾಗ್ತಾ ಇದೆ. ಸೊ ನಾನೀಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ಹೂರಣ ರೆಡಿ ಆಯಿತು. ಈಗ ಅಕ್ಕಿಯನ್ನು ಪೇಸ್ಟ್ ಮಾಡಬೇಕಾಗಿದೆ. ನೋಡಿ, ಮೊದಲು ಕುಚ್ಚಲಕ್ಕಿಯನ್ನು ತೆಗೆದುಕೊಂಡು ಅದರ ನೀರನ್ನು ಬಸಿದು ಈಗ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಇದಕ್ಕೆ ರುಬ್ಬಲಿಕ್ಕೆ ಜಾಸ್ತಿನೇ ನೀರು ಬೇಕಾಗುತ್ತೆ, ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ರುಬ್ಬಿ. ನೋಡಿ ಫ್ರೆಂಡ್ಸ್, ಇದು ಫೈನ್ ಪೇಸ್ಟ್ ಆಗಬೇಕು.
ನೋಡಿ, ನಾನು ಮಾಡಿರೋದು ತುಂಬ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗಿದೆ. ಈಗ ಇದೇ ಹಿಟ್ಟಿಗೆ ನಾವು ದಪ್ಪ ಅಕ್ಕಿ, ದೋಸೆ ಅಕ್ಕಿಯನ್ನು ನೆನೆಸಿಟ್ಟಿದ್ದೇವಲ್ಲ, ಅದನ್ನು ಸೇರಿಸ್ತಾ ಇದ್ದೇನೆ. ಅಕ್ಕಿ ಹಾಕಿ ಆದ ನಂತರ ನೋಡಿ, ಸುಮಾರು 3/4 ಸ್ಪೂನಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ಆನಂತರ ನೋಡಿ, 2 ಸ್ಪೂನಷ್ಟು ಕಾಯಿ ತುರಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಇಲ್ಲಿ 2 ಸ್ಪೂನಷ್ಟು ಅವಲಕ್ಕಿಯನ್ನು ಕೂಡ ಸೇರಿಸಬಹುದು. ಕಾಯಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಅಂತ ನಾನು ಕಾಯಿ ತುರಿಯನ್ನೇ ಹಾಕಿದ್ದೇನೆ. ಸ್ನೇಹಿತರೆ, ನೀವು ರುಬ್ಬಿದ ಪೇಸ್ಟು ತುಂಬ ತಿಕ್ಕಾಗಿರಬೇಕು. ನೋಡಿ, ನೀರು ಹಾಕುವಾಗ ತುಂಬ ಜಾಗ್ರತೆ ವಹಿಸಿ. ಒಂದೆರಡು ಸ್ಪೂನಷ್ಟೇ ಮೊದಲು ನೀರು ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ಸೇರಿಸಿ. ನೋಡಿ ಫ್ರೆಂಡ್ಸ್, ನಾನೀಗ ಪೇಸ್ಟ್ ಮಾಡಿ ಆಯಿತು. ಇದು ನೋಡಿ ಫೈನ್ ಪೇಸ್ಟ್ ಆಗಿದೆ, ಹಾಗೆ ತುಂಬ ಬಿಸಿಯೂ ಕೂಡ ಆಗಿದೆ. ಇಷ್ಟು ತಿಕ್ಕಾಗಿ ದಪ್ಪಗಾಗಿ ಪೇಸ್ಟ್ ಮಾಡಬೇಕಂದ್ರೆ ಮಿಕ್ಸಿ ಬಿಸಿಯಾಗಿ ಆಗುತ್ತೆ. ಹಿಟ್ಟು ಬಿಸಿಯಾದರೂ ಕೂಡ ಏನೂ ತೊಂದರೆ ಇಲ್ಲ. ಒಂದು ವೇಳೆ ನೀವು ರುಬ್ಬಿದ್ದು ತೆಳ್ಳಗಾದರೆ ಅದನ್ನು ಒಮ್ಮೆ ಸ್ಟವ್ ಮೇಲಿಟ್ಟು ಕಾಯಿಸಿ. ಒಮ್ಮೊಮ್ಮೆ ತೆಳ್ಳಗೆ ರುಬ್ಕೊಂಡು ಹಾಗೆ ನಾವು ಕಾಯಿಸಿ ಮಾಡೋದು ಇದೆ. ಇಷ್ಟು ದಪ್ಪಗಾದ ಹಿಟ್ಟು ರೆಡಿ ಇರಬೇಕು. ಆದರೆ ನೀವು ಮಾಡುವಾಗ ಜಾಗ್ರತೆ ವಹಿಸಿ ಹೀಗೆ ದಪ್ಪಕ್ಕೆ ರುಬ್ಬಿಕೊಂಡ್ರೆ ಸಮಸ್ಯೆನೇ ಬರೋಲ್ಲ. ನೋಡಿ, ಈಗ ಇದನ್ನು ಬದಿಗಿಟ್ಟು ಇಲ್ಲಿ ಈಗ ಎಲೆಯನ್ನು ರೆಡಿ ಮಾಡ್ಕೊಳ್ತಿದ್ದೇನೆ. ಈಗ ಅಕ್ಕಿ ಹಿಟ್ಟಿನ ಸ್ವಲ್ಪ ಭಾಗವನ್ನು ತೆಗೆದುಕೊಂಡು ಈ ಎಲೆಗೆ ತೆಳ್ಳಗೆ ಅಪ್ಲೈ ಮಾಡಬೇಕು. ಎಲೆಯ 2 ತುದಿಗಳನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಎಲ್ಲೂ ಹೋಲಿರದಂತೆ ಹಿಟ್ಟನ್ನು ಅಪ್ಲೈ ಮಾಡಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ನಾನು ಹೇಳಿರುವುದು ಹಿಟ್ಟನ್ನು ದಪ್ಪಗಾಗಿ ಮಾಡ್ಕೊಳ್ಳಿ ಎಂದರು. ತೆಳ್ಳಗೆ ಮಾಡಿಕೊಂಡ್ರೆ ಈ ರೀತಿ ಅಪ್ಲೈ ಮಾಡೋದು ತುಂಬ ಕಷ್ಟ ಆಗುತ್ತೆ. ಪಟ ಪಟ ಅಂತ ಎಲ್ಲ ಕಡೆಯೂ ಒಂದೇ ಥರ ಲೆವೆಲ್ ಬರುವ ಹಾಗೆ ಅಪ್ಲೈ ಮಾಡಿ. ನೋಡಿ, ನಾನು ಸುಮಾರು 30 ಎಲೆಗಳಿಗೆ ಈ ರೀತಿಯಾಗಿ ಅಪ್ಲೈ ಮಾಡಿ ಇಟ್ಕೊಂಡಿದ್ದೇನೆ. ಕೊನೆಯಲ್ಲಿ ಅಪ್ಲೈ ಮಾಡೋದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಬನ್ನಿ. ನೋಡಿ, ಸೈಡಲ್ಲಿರುವ ಹಿಟ್ಟನ್ನೆಲ್ಲ ತೆಗೆದುಬಿಡಿ. ಇದು ಫೋಲ್ಡ್ ಮಾಡಿದವಾಗ ಇಲ್ಲಾದರೆ ಹೊರಗೆ ಬಂದುಬಿಡುತ್ತೆ. ನೋಡಿ ಫ್ರೆಂಡ್ಸ್, ನಾನು ಹೇಳಿದ 2 ಲೋಟ ಅಕ್ಕಿ ಕರೆಕ್ಟಾಗಿ 30 ಎಲೆಗಳಿಗೆ ಆಯಿತು. ಈಗ ನೋಡಿ, ಹಾಗೆ ಹೂರಣ ಕೂಡ ಒಂದು ಕೈದು ಮಾಡಿದ್ದೇನೆ, ಅದನ್ನು ಈಗ ಇದಕ್ಕೆ ಹಾಕಬೇಕಿದೆ. ನೋಡಿ ಫ್ರೆಂಡ್ಸ್, ಇದರ ಮೇಲೆ ಸ್ವಲ್ಪ ಸ್ವಲ್ಪನೇ ಹೂರಣವನ್ನು ನೋಡಿ ಒಂದು ಸೈಡ್ಗೆ ಹಾಕ್ತಾ ಬರಬೇಕು. ಯಾಕೆಂದರೆ ನಾವು ಉದ್ದಕ್ಕೆ ಇದನ್ನು ಫೋಲ್ಡ್ ಮಾಡಬೇಕಿದೆ. ಆದ್ದರಿಂದ ನೀವು ಮಧ್ಯದಲ್ಲಿ ಗುಂಪಾಗಿ ಹಾಕಿದರೆ ಒಳ್ಳೆಯದಲ್ಲ. ಹೀಗೆ ಹಾಕಿದರೆ ಫೋಲ್ಡ್ ಮಾಡಿದವಾಗ ಅದು ಕರೆಕ್ಟಾಗಿ ಎಲ್ಲ ಸೈಡ್ಗೂ ಕೂಡ ಬರುತ್ತೆ.
ನೋಡಿ ಫ್ರೆಂಡ್ಸ್, ಹೀಗೆ ಇಷ್ಟೆಲ್ಲ ಕೆಲಸ ಮಾಡಬೇಕಂತ ಭಯಪಡಬೇಡಿ, ತುಂಬ ಈಸಿ. ಮಾಡ್ತಾ ಹೋದರೆ ಬೇಗ ಬೇಗ ಇದನ್ನೆಲ್ಲ ಮುಗಿಯುತ್ತೆ. ಹಾಗೆ ತಿನ್ನಲಿಕ್ಕಂತೂ ತುಂಬ ತುಂಬ ಖುಷಿಯಾಗುತ್ತೆ. ಹಾಗೆ ಇದು ನಾಗದೇವರಿಗೆ ಪ್ರೀತಿಯ ನೈವೇದ್ಯ. ನೋಡಿ, ಈಗ ಫೋಲ್ಡ್ ಮಾಡುವುದಕ್ಕಿಂತ ಮೊದಲು ನಾವು ಕಡಾಯಿಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ನೋಡಿ, ಕಡಾಯಿ ಒಳಗೆ ನೀರನ್ನು ಹಾಕಿ ಅದರ ಮೇಲೆ ಪ್ಲೇಟನ್ನು ಇಟ್ಟಿದ್ದೇನೆ. ಈಗ ಎಲ್ಲ ಗೆಣಸೆಲೆಗಳನ್ನು ಈಗ ಫೋಲ್ಡ್ ಮಾಡ್ತಾ ಬನ್ನಿ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿ ಎಲೆಯ ಆಕಾರದಲ್ಲೇ ಬರುತ್ತೆ. ಹಾಗೆ ನೀವು ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೂ ಕೂಡ ತುಂಬ ಒಳ್ಳೆಯದೇ. ಇದು ನೋಡಿ, ಇವೆಲ್ಲ ಫೋಲ್ಡ್ ಆದಮೇಲೆ ಪಟ್ ಅಂತ ನಾವು ಇದನ್ನು ಪಾತ್ರೆಯಲ್ಲಿ ಇಟ್ಬಿಡ್ಬೋದು. ನೋಡಿ, ಈಗ ಎಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ನೀವು ಬೆಲ್ಲಕಾಯಿ ಕಾಯಿಸಿದ್ದು ನೀರಾಗಿದ್ದರೆ ಈಗ ಫೋಲ್ಡ್ ಮಾಡಿದವಾಗ ತೆಳ್ಳಗಾಗಿ ಬಿಡುತ್ತೆ. ಸೊ ನೀವು ಬೇಗ ಬೇಗ ಪಾತ್ರೆಯನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಪಾತ್ರೆಯ ತಳದಲ್ಲಿ ಖಾಲಿ ಎಲೆಗಳನ್ನು ಇಡ್ತಾ ಇದ್ದೇನೆ. ಅದರ ಮೇಲೆ ಈಗ ನಾವು ಮಾಡಿದ ಪತ್ತೋಳಿಯನ್ನು ಬೇಯಿಸಲಿಕ್ಕೆ ಇಡಬೇಕು. ಈಗ ನೀವು ಚಂದವಾಗಿ ಇಲ್ಲಿ ಜೋಡಿಸಬಹುದು. ಸ್ನೇಹಿತರೆ, ಇದು ತುಂಬ ಹೆಲ್ದಿಯಾದ ಹಬ್ಬದ ಸ್ಪೆಷಲ್. ಬೇರೆ ಯಾವುದೇ ತಿಂಡಿಯನ್ನು ನೀವು ಮಾಡದೇ ಇದ್ದರೂ ಸಹ ಈ ನೈವೇದ್ಯವನ್ನು ಮಾತ್ರ ದೇವರಿಗೆ ಅರ್ಪಿಸಿ ಹಾಗೆ ನೀವು ಕೂಡ ಸೇವಿಸಿ. ತುಂಬ ಆರೋಗ್ಯಪೂರ್ಣವಾದ ಆಹಾರ ಇದಾಗಿದೆ. ನೋಡಿ, ಈಗ ಎಲ್ಲವನ್ನು ಜೋಡಿಸಿ ಆಯಿತು. ಈಗ ಪಾತ್ರೆ ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ಈಗ ನೀವು ಸುಮಾರು 5ರಿಂದ 10 ನಿಮಿಷ ಮೀಡಿಯಮ್ ಹೀಟ್ನಲ್ಲಿ ಸ್ಟವನ್ನು ಇಡಿ. ಸ್ಟವನ್ನು ಆಫ್ ಮಾಡಿದ ಕೂಡಲೇ ಪಾತ್ರೆ ಮುಚ್ಚಳವನ್ನು ತೆಗೆಯಬೇಡಿ. ನೋಡಿ, ಬಿಸಿ ಆರದ ಮೇಲೆ ಮುಚ್ಚಳವನ್ನು ತೆಗೆಯಿರಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ. ತುಂಬ ಸರಿಯಾದ ಅಳತೆ ಇದಾಗಿದೆ. ಯಾವುದೇ ದಿನವನ್ನು ಕೂಡ ಇದನ್ನು ಮಾಡಿ ತಿನ್ಬಹುದು.